Hi hello friends, welcome to Navyaajay cooking channel. ಇವತ್ತು ನಾನು ನಿಮಗೆ ಒಂದು ಹೆಲ್ತಿಯಾದ ಸ್ವೀಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚಿಕ್ಕ ಮಕ್ಳಿಗಾಗಲಿ ದೊಡ್ಡವ್ರಿಗಾಗಲಿ ಎಲ್ಲರಿಗೂ ಕೂಡ ಅತಿ ಹೆಚ್ಚು ಹೆಲ್ತಿಯಾದ ಒಂದು ಸ್ವೀಟ್ ರೆಸಿಪಿ. ಅದು ಯಾವುದಂದರೆ ಪಪಾಯ ಬರ್ಫಿ. ಪಪಾಯ ಬರ್ಫಿಯನ್ನು ಮಾಡಲು ಬೇಕಾಗುವ ಸಾಮಗ್ರಿಗಳು: ನಾನು ಒಂದು ಮೀಡಿಯಮ್ ಸೈಜ್ ಪಪಾಯವನ್ನು ಈ ರೀತಿ ರುಬ್ಬಿಟ್ಟುಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ತುಪ್ಪ, ಕಡಲೆ ಬೀಜವನ್ನು ಹುರಿದು ಪುಡಿ ಮಾಡಿಟ್ಟುಕೊಂಡಿದ್ದೀನಿ. ಆಮೇಲೆ ಒಂದು ಬಟ್ಟಲು ಸಕ್ಕರೆ, ಕೊಬ್ಬರಿ ತುರಿ. ಈಗ ಹೇಗೆ ಮಾಡೋಣ ಅಂತ ಬನ್ನಿ ನೋಡೋಣ. ಮೊದಲಿಗೆ ಒಂದು ಪ್ಯಾನನ್ನು ಇಟ್ಟು ಅದನ್ನು ಕಾಯಲು ಇಡಿ. ಈ ರೀತಿ ಪ್ಯಾನ್ ಕಾದ ನಂತರ ರುಬ್ಬಿಟ್ಟುಕೊಂಡಿರುವಂಥ ಪಪಾಯಿ ಹಣ್ಣಿನ ಮಿಶ್ರಣವನ್ನು ಈ ಪ್ಯಾನಿಗೆ ಹಾಕಿ. ಈ ರೀತಿ ಪ್ಯಾನ್ಗೆ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ, ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಬೇಯಿಸಿ. ಈ ರೀತಿ ಉರಿಯನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟುಕೊಂಡು ಚೆನ್ನಾಗಿ ತಳ ಹಿಡಿಯದಂತೆ ಇದರಲ್ಲಿರುವಂಥ ನೀರಿನ ಅಂಶವು ಕಡಿಮೆ ಆಗುವ ರೀತಿ ಇದನ್ನು ಚೆನ್ನಾಗಿ ಈ ರೀತಿ ತಿರುಗಿಸಿ ಬೇಯಿಸಿಕೊಳ್ಳಿ. ಇವಾಗ ಅದರಲ್ಲಿ ನೀರಿನ ಅಂಶವು ಈ ರೀತಿ ಕಡಿಮೆ ಆದ ನಂತರ ಇದಕ್ಕೆ ಒಂದು ಬೌಲ್ ಸಕ್ಕರೆಯನ್ನು ಈ ರೀತಿ ಸಕ್ಕರೆಯನ್ನು ಸೇರಿಸಿ ಇದರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನು ಒಂದು 5 ನಿಮಿಷ ಬೇಯಿಸಿಕೊಳ್ಳಿ. ಈ ರೀತಿ ಎಲ್ಲ ಸಕ್ಕರೆ ಇದರ ಜೊತೆ ಬೆರೆತು ಒಂದು 5 ನಿಮಿಷ ಬೇಯಿಸಿಕೊಂಡ ನಂತರ ಇದಕ್ಕೆ ತುರಿದಿಟ್ಟುಕೊಂಡಿರುವಂಥ ಕೊಬ್ಬರಿ ಮಿಶ್ರಣವನ್ನು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಉರಿಯನ್ನು ಯಾವಾಗಲೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಈ ಬರ್ಫಿಯನ್ನು ನೀವು ಮಾಡಬೇಕು. ಇದನ್ನು ಈ ರೀತಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳಿ. ಪರಂಗಿ ಹಣ್ಣಂತೂ ದೇಹಕ್ಕೆ ಅತಿ ಹೆಚ್ಚು ಏನನ್ಬೋದು ಒಂದು ಔಷಧಿಯುಕ್ತವಾದ ಗುಣವನ್ನು ಹೊಂದಿರುವಂಥ ಹಣ್ಣು ಅನ್ಬೋದು. ಪರಂಗಿ ಹಣ್ಣನ್ನು ನಾವು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಸೇವಿಸೋದ್ರಿಂದ ಹಲವಾರು ಆರೋಗ್ಯದ ಸಮಸ್ಯೆಗಳ ನಿವಾರಣೆಯನ್ನು ಮಾಡುತ್ತೆ.
ಅದು ಯಾವುದಂದರೆ ಒಂದು ವೆಯ್ಟ್ ಲಾಸ್ ಸಮಸ್ಯೆಗೆ, ಅಂದರೆ ಅದನ್ನು ನಾವು ಬ್ರೇಕ್ಫಾಸ್ಟ್ ಆಗಿ ಉಪಯೋಗಿಸಿದ್ರೆ ವೆಯ್ಟ್ ಲಾಸ್ ಆಗುತ್ತೆ. ಮತ್ತು ಖಾಲಿ ಹೊಟ್ಟೆಯಲ್ಲಿ ಪ್ರತಿನಿತ್ಯ ಒಂದೊಂದು ಪೀಸ್ಗಳನ್ನ ತಿಂದರೆ ಸಕ್ಕರೆ ಕಾಯಿಲೆಗಳು ಅವು ಎಲ್ಲ ಕಂಟ್ರೋಲ್ಗೆ ಬರುತ್ತೆ. ಹಾಗೂ ಪಪ್ಪಾಯಿ ಹಣ್ಣನ್ನು ನಾವು ಊಟ ಆದ ನಂತರ ಒಂದು ಪೀಸನ್ನು ಸೇವಿಸೋದ್ರಿಂದ ಜೀರ್ಣಶಕ್ತಿಯು ಕೂಡ ವೃದ್ಧಿಸುತ್ತೆ. ಇದೇ ರೀತಿ ಇನ್ನೂ ಹಲವಾರು ರೀತಿಯ ಒಂದು ಔಷಧಿಯ ಗುಣವನ್ನು ಈ ಪಪ್ಪಾಯಿ ಹಣ್ಣು ಹೊಂದಿದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಬೇಯಿಸಿಕೊಳ್ಳಿ. ಈ ರೀತಿ ಬೇಯುತ್ತಿರುವ ಸಂದರ್ಭದಲ್ಲಿ ಕಡಲೆ ಬೀಜದ ಪುಡಿಯನ್ನು ಸೇರಿಸಿ. ನೀವು ಕಡಲೆ ಬೀಜದ ಪುಡಿಯ ಬದಲಾಗಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಇನ್ನಿತರ ಯಾವುದೇ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನೀವು ಸೇರಿಸ್ಕೋಬೋದು. ಮತ್ತು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸಿ. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಗಟ್ಟಿ ಆಗಬೇಕಿದು ಮಿಶ್ರಣ. ಗಟ್ಟಿ ಆಗುವ ರೀತಿಯಲ್ಲಿ ಚೆನ್ನಾಗಿ ಒಂದು 5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ. ಸ್ವಲ್ಪ ಗಟ್ಟಿ ಆಗ್ತಾಯಿದೆ. ಈ ರೀತಿ ಬೇಯ್ತಿರುವಂಥ ಸಂದರ್ಭದಲ್ಲಿ ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಳ್ಳಿ. ತುಪ್ಪವನ್ನು ಸೇರಿಸಿ ಈ ರೀತಿ ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿ ಮತ್ತೆ ಒಂದು 2-3 ನಿಮಿಷ ಚೆನ್ನಾಗಿ ಬೇಯಿಸಿಕೊಳ್ಳಿ. ನೋಡಿ, ಇವಾಗ ಮಿಶ್ರಣವು ಈ ಹದವಾಗಿ ಗಟ್ಟಿಯಾಗಿದೆ. ಕೊನೆಯದಾಗಿ ಮತ್ತೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ. ಇವಾಗ ಉರಿಯನ್ನು ಆಫ್ ಮಾಡಿಕೊಳ್ಳಿ. ನಂತರ ಈ ರೀತಿ ಒಂದು ಪ್ಲೇಟನ್ನು ತಗೊಂಡು ಅದಕ್ಕೆ ಒಂದು ಸ್ಪೂನ್ ತುಪ್ಪ ಅಥವಾ ಎಣ್ಣೆ ಯಾವುದಾದರೂ ತೆಗೆದುಕೊಂಡು ಅದನ್ನು ಈ ರೀತಿ ಚೆನ್ನಾಗಿ ಸವರಿಟ್ಟುಕೊಳ್ಳಿ.
ನಂತರ ನೀವು ಮಾಡಿಟ್ಟಿರುವಂಥ ಈ ಬರ್ಫಿಯ ಮಿಶ್ರಣವನ್ನು ಆ ತುಪ್ಪದ ಪ್ಲೇಟಿಗೆ ಹಾಕಿ. ಈ ರೀತಿ ಮಿಶ್ರಣವನ್ನು ಪ್ಲೇಟ್ಗೆ ಹಾಕಿ ಇದನ್ನು ಚೆನ್ನಾಗಿ ಎಲ್ಲ ಕಡೆ ಹರಡಿ. ಈ ರೀತಿ ಹರಡಿ ಇದನ್ನು ಒಂದು ಅರ್ಧ ಗಂಟೆ ತಣ್ಣಗಾಗಲು ಬಿಡಿ. ನಂತರ ನಿಮಗೆ ಯಾವ ಆಕಾರ ಬೇಕು ಆ ಆಕಾರಕ್ಕೆ ಕತ್ತರಿಸಿ ಈ ಪಪಾಯ ಹಣ್ಣಿನ ಬರ್ಫಿಯನ್ನು ಸವಿಯಿರಿ. ಇವತ್ತು ಮಾಡಿದಂಥ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.